ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಎಲ್ಲರ ಚಿತ್ತ ಧರ್ಮಸ್ಥಳ ಕೇಸ್ನಲ್ಲಿ ಸದ್ಯ ಏನ್ ಬೆಳವಣಿಗೆ ಆಗ್ತಾ ಇದೆ ಅನ್ನೋದ್ರ ಕಡೆಗೆ ನೋಡ್ತಾ ಇದ್ದೀವಿ. ಪ್ರಮುಖವಾಗಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸದನದಲ್ಲೇ ಒಂದು ಸ್ಪಷ್ಟೀಕರಣ ಕೊಟ್ಬಿಟ್ರು. ಯಾಕೆ ಉತ್ಖನನ ಸ್ಟಾಪ್ ಆಗಿದೆ, ತನಿಖೆ ಹೇಗ್ ಸಾಗ್ತಾ ಇದೆ, ಮುಂದಿನ ಹಂತಗಳಲ್ಲಿ ತನಿಖೆ ಹೇಗ್ ಸಾಗಬಹುದು ಅಂತ. ಸೊ ಅವ್ರು ಹೇಳಿರೋ ಪ್ರಕಾರ ಹಾಗಾದ್ರೆ ಎಷ್ಟು ಸ್ಯಾಂಪಲ್ಸ್ ಅನ್ನ ಈಗ FSL ಗೆ ಕಳುಹಿಸಿ ಕೊಡಲಾಗಿದೆ ಅನ್ನೋದು ಬಹುತೇಕರ ಪ್ರಶ್ನೆ. ಆ ಸ್ಯಾಂಪಲ್ಸ್ ನ ರಿಪೋರ್ಟ್ ಎಷ್ಟು ದಿನಗಳ ಒಳಗಡೆ ಬರಬಹುದು, ಇನ್ನು ಎಷ್ಟು ದಿನ ವೇಟ್ ಮಾಡಬೇಕಾಗತ್ತೆ, ಯಾಕೆ ತ್ವರಿತಗತಿಯಲ್ಲಿ ಈ ರಿಪೋರ್ಟ್ ಅನ್ನ ಪಡೆದುಕೊಳ್ಳೋದಕ್ಕೆ ಸಾಧ್ಯ ಆಗ್ಲಿಲ್ಲ SIT ಅಧಿಕಾರಿಗಳಿಗೆ ಅಂತ ಆ ಕುರಿತ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತೀವಿ. ಫಸ್ಟೇ ಹೇಳ್ಬಿಡ್ತೀನಿ, ಒಂದಲ್ಲ ಎರಡಲ್ಲ ಬರೋಬ್ಬರಿ 120ಕ್ಕೂ ಹೆಚ್ಚು ಸ್ಯಾಂಪಲ್ಸ್ ಅನ್ನ FSL ಗೆ ಕಳಿಸ್ಕೊಟ್ಟಿದ್ದಾರಂತೆ. ಹಾಗಾದ್ರೆ ಆ ಸ್ಯಾಂಪಲ್ಸ್ ಏನು, ಯಾವ್ದ್ಯಾವ್ದನ್ನೆಲ್ಲ ಸ್ಯಾಂಪಲ್ ಹಾಕಿ ಪಡೆದುಕೊಂಡು FSL ಗೆ ರವಾನೆ ಮಾಡಿದ್ದಾರೆ SIT ಅಧಿಕಾರಿಗಳು, ಅದನ್ನ ಈ ಎಪಿಸೋಡ್ ಅಲ್ಲಿ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ, ಮಿಸ್ ಮಾಡದೆ ಕೇಳಿಸ್ಕೊಳ್ಳಿ. ಪ್ರಮುಖವಾಗಿ ಧರ್ಮಸ್ಥಳ ಕೇಸಲ್ಲಿ ಅನಾಮಿಕ ತೋರಿಸಿರುವ ಜಾಗಗಳಲ್ಲಿ ನಿರಂತರವಾಗಿ 17 ಜಾಗಗಳಲ್ಲಿ 17 ದಿನಗಳ ಕಾಲ ಉತ್ಖನನ ಕಾರ್ಯಕ್ಕೆ SIT ಅಧಿಕಾರಿಗಳು ಮುಂದಾದ್ರು. ಬಟ್ ಆರನ್ನ ಹೊರತುಪಡಿಸಿ ಇನ್ನು ಅನಾಮಿಕ ತೋರಿಸ್ತಾ ಇರುವಂತಹ ಜಾಗದಲ್ಲಿ ಒಂದು ಅಸ್ಥಿ ಪಂಜರ ಪತ್ತೆಯಾಯಿತು ಬಿಟ್ರೆ ಬೇರೆ ಎಲ್ಲೂ ಕೂಡ ಏನೂ ಸಿಗಲೇ ಇಲ್ಲ ಅನ್ನೋ ವಿಚಾರಗಳು ಮುನ್ನೆಲೆಗೆ ಬಂತು. ಹಾಗಾಗಿ ಅಲ್ಲಿ ಸಿಕ್ಕಿರುವಂತಹ ಆರನೇ ಸ್ಪಾಟ್ ಅಲ್ಲಿ ಸಿಕ್ಕಿರುವಂತಹ ಒಂದಷ್ಟು ಮೂಳೆಗಳು, ಇನ್ನು ಅನಾಮಿಕ ತೋರಿಸ್ತಾ ಇರುವಂತಹ ಬಂಗ್ಲಾಗುಡ್ಡ ಪ್ರದೇಶದಲ್ಲಿ ಸಿಕ್ಕಿರುವಂತಹ ಒಂದು ಅಸ್ಥಿ ಪಂಜರ, ಇದನ್ನ ಆಲ್ರೆಡಿ FSL ಗೆ ರವಾನೆ ಮಾಡಿದ್ದಾರೆ SIT ಅಧಿಕಾರಿಗಳು. ಅದ್ರ ಜೊತೆಗೆ ಅನಾಮಿಕ ದೂರ್ ಕೊಡೋದಕ್ಕೆ ಬಂದಂತಹ ಸಂದರ್ಭದಲ್ಲಿ ತಂದಿರುವ ತಲೆಬುರುಡೆ ಅದನ್ನ ಕೂಡ FSL ಗೆ ಕಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಇದರ ರಿಪೋರ್ಟ್ಗಳು ಯಾವಾಗಪ್ಪ ಸಿಗಬಹುದು, ಅಧಿಕೃತವಾಗಿ SIT ಕೈ ಸೇರಬಹುದು ಅನ್ನೋದು ಬಹುತೇಕರ ಪ್ರಶ್ನೆ. ಅಟ್ಲೀಸ್ಟ್ ಇದರ ರಿಪೋರ್ಟ್ ಸಂಪೂರ್ಣವಾಗಿ SIT ಅಧಿಕಾರಿಗಳ ಕೈ ಸೇರಬೇಕು ಅಂದ್ರೆ ಬರೋಬ್ಬರಿ ಒಂದು ತಿಂಗಳಾದ್ರೂ ಟೈಮ್ ಬೇಕಂತೆ. ಸೊ ಇದು ಒಂದ್ ಕಡೆ ಮೂಳೆಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆದ್ರೆ, ಇದೇ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿದ್ರು, ಅಲ್ಲಿನ ಮಣ್ಣಿನ ಸ್ಯಾಂಪಲ್ ಅನ್ನ ಕೂಡ ಪಡೆದುಕೊಂಡು FSL ಗೆ ಕಳಿಸ್ಕೊಟ್ಟಿದ್ದೀವಿ, ಅದರ ರಿಪೋರ್ಟ್ ಕೂಡ ಬರಬೇಕು ಅಂತ. ಬಹುತೇಕರಿಗೆ ಕೇಳೋದಕ್ಕೆ ಆಶ್ಚರ್ಯ ಅನ್ಸಿದ್ರು ಕೂಡ ಮಣ್ಣನ್ನ ಯಾಕಪ್ಪ ಸ್ಯಾಂಪಲ್ ರೀತಿಯಲ್ಲಿ FSL ಗೆ ಕಳಿಸ್ಕೊಟ್ಟಿದ್ದಾರೆ, ಅದ್ರಲ್ಲಿ ಹೆಂಗ್ ಫೈಂಡ್ ಔಟ್ ಮಾಡ್ತಾರೆ, ಅದ್ರಲ್ಲಿ ಏನ್ ಕಂಡು ಹಿಡಿಬಹುದು ಅನ್ನೋದು ಬಹುತೇಕರ ಪ್ರಶ್ನೆ ಆಗಿತ್ತು. ಒಂದು ವಿಚಾರ, ಈ ಮೂಳೆ ಅಸ್ಥಿಪಂಜರ ಸಿಕ್ಕಾಗ ಅದರ ಲಿಂಗ, ಅದರ ವಯಸ್ಸು, ಯಾವ ಕಾರಣಕ್ಕೆ ಮೃತಪಟ್ಟಿರಬಹುದು, ಎಷ್ಟು ದಿನಗಳ ಹಿಂದೆ ಅದನ್ನ ಹೂತಾಕಿರಬಹುದು, ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿನ FSL ನ ಪಡ್ಕೊಳ್ತಾರೆ ಅಂತ. ಇದರ ಜೊತೆಗೆ ಮಣ್ಣನ್ನ ಯಾಕೆ ಕಳಿಸ್ಕೊಡಲಾಯಿತು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಂದುವರೆದು ಪರಮೇಶ್ವರ್ ಅವರೇ ಹೇಳ್ತಾರೆ, ಆ ಮಣ್ಣು ಆಸಿಡ್ ಮಣ್ಣು ಹಾಕಿದ್ರೆ, ಅಲ್ಲಿ ಶವಗಳನ್ನ ಹೂತ್ ಹಾಕಿದ್ರೆ ಆ ಮೂಳೆಗಳು ಕರಗಿರುವ ಚಾನ್ಸಸ್ ಇರತ್ತೆ.
ಅಲ್ಲಿ ಲ್ಯಾಟ್ರೈಟ್ ಸಾಯಿಲ್ ಅಂತ, ಕೆಂಪು ಕಲ್ಲು ಅಂತ ತಾವು ಹೇಳ್ತಿರಲ್ಲ, ಕೆಂಪು ಮಣ್ಣು, ಅದು ಬಹಳ ಆಸಿಡಿಕ್ ಸಾಯಿಲ್. ಏನೇ ಇದ್ರೂ ಬೋನ್ ಇರ್ಬೋದು ಅಥವಾ ಬೇರೆ ಏನೇ ಮೆಟೀರಿಯಲ್ ಇದ್ರೆ ಇಂದಿಷ್ಟು ದಿವಸದಲ್ಲೇ ಅದೆಲ್ಲ ಕರಗಿ ಹೋಗುತ್ತೆ ಅಂತಕ್ಕಂಥದ್ದು ಇದೆ. ಅದಕ್ಕಾಗಿ ಅವ್ರೇನ್ ಮಾಡ್ತಾರೆ, ಅಲ್ಲಿ ಎಲ್ಲೆಲ್ಲಿ ಅವನು ತೋರಿಸಿದ್ದ, ಎಲ್ಲೆಲ್ಲಿ ಇವರು ಎಕ್ಸುಮೇಷನ್ ಮಾಡಿದ್ರು, ಆ ಎಲ್ಲ ಜಾಗಗಳಲ್ಲೂ ಕೂಡ ಸ್ಯಾಂಪಲ್ಸ್ ಅನ್ನ ಕಲೆಕ್ಟ್ ಮಾಡ್ಕೊಳ್ತಾರೆ. ಸಾಯಿಲ್ ಸ್ಯಾಂಪಲ್ಸ್ ಕಲೆಕ್ಟ್ ಮಾಡಿ ಅದನ್ನು ಕೂಡ ಲ್ಯಾಬೊರೇಟರಿಗೆ ಕಳಿಸಿದ್ದಾರೆ. ಇವತ್ತು ಅದರ ಅನಾಲಿಸಿಸ್ ಆಗಬೇಕು. ಒಂದು ಮೊದಲು ಅಸ್ಥಿಪಂಜರ ಸಿಕ್ತು ಅಂತ ಹೇಳಿದ್ನಲ್ಲ,
ಈಗ ಅನಾಮಿಕ ವ್ಯಕ್ತಿ ತೋರಿಸಿರುವ ಅಷ್ಟು ಜಾಗದಲ್ಲಿ ಏನೂ ಸಿಕ್ಕಿಲ್ಲ ಅಂದ ತಕ್ಷಣ ನಾವು ಬಿಡಕ್ಕಾಗಲ್ಲ, ಅಲ್ಲಿ ಮಣ್ಣನ್ನ ನಾವು ಸ್ಯಾಂಪಲ್ ಅಲ್ಲಿ ಪಡ್ಕೊಂಡು FSLಗೆ ಕಳಿಸ್ಕೊಟ್ಟಿದ್ದೀವಿ ಅಂತ. ಕಾರಣ, if suppose ಅಲ್ಲಿ ಏನಾದ್ರೂ ದೇಹದ ಅಂದ್ರೆ ಮನುಷ್ಯನ ದೇಹವನ್ನ ಆ ಜಾಗದಲ್ಲಿ ಹೂತಾಕಿದ್ರೆ, if suppose ಅದು ಕರಗಿದ್ರು ಕೂಡ ಮಣ್ಣಲ್ಲಿ ಅದನ್ನ ಫೈಂಡ್ ಔಟ್ ಮಾಡಬಹುದು ಆ ಮಣ್ಣಿನ ಸ್ಯಾಂಪಲ್ಸ್ ಅಲ್ಲಿ ಅಂತ. ಆ ಮಣ್ಣಿನ ಸ್ಯಾಂಪಲ್ಸ್ ಅಲ್ಲಿ DNA ಇದ್ರೆ, ಹೆಣಗಳನ್ನ ಹೂತ್ ಹಾಕಿದ್ರೆ ಅದನ್ನ ಕೂಡ ಫೈಂಡ್ ಔಟ್ ಮಾಡಬಹುದು ಅಂತೆ. ಮೂಳೆಗಳು ಕರಗಿ ಹೋಗಿದ್ದನ್ನ ಕೂಡ ಕಂಡುಹಿಡಿಬಹುದು ಅನ್ನೋ ಕಾರಣಕ್ಕೆ 17 ಜಾಗಗಳ ಆ ಅಷ್ಟು ಮಣ್ಣನ್ನ ಸ್ಯಾಂಪಲ್ ರೀತಿಯಲ್ಲಿ ಪಡೆದುಕೊಂಡು FSLಗೆ ಕಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಅದರ ರಿಪೋರ್ಟ್ ಬರಬೇಕು ಅಂದ್ರೆ ಮತ್ತಷ್ಟು ದಿನಗಳ ಕಾಲ, ಅಟ್ಲೀಸ್ಟ್ ಒಂದು 3 ವಾರಗಳ ಕಾಲನಾದ್ರೂ ಸಮಯ ಬೇಕು ಅನ್ನುವಂತಹ ವಿಚಾರ ಈಗ ಗೊತ್ತಾಗ್ತಾ ಇದೆ. ನಿಮ್ಗೆಲ್ಲ ಗೊತ್ತು, ಈ ಧರ್ಮಸ್ಥಳ ಮಣ್ಣು ಲ್ಯಾಟ್ರೇಟ್ ಆದ ಕಾರಣ ಅದರಲ್ಲಿ ಮೂಳೆಗಳು ಕರಗಿರುವ ಸಾಧ್ಯತೆ ಇರುತ್ತೆ ಅಂತ ಅದನ್ನ ಪರಮೇಶ್ವರ್ ಅವರು ಹೇಳಿದ್ದಾರೆ. ಹಾಗಾಗಿ ಈ ಮಣ್ಣಲ್ಲಿ DNA ಸಿಗುತ್ತಾ ಸಿಗಲ್ವಾ ಇದನ್ನ ಕೂಡ ಫೈಂಡ್ ಔಟ್ ಮಾಡಬೇಕು. If suppose ಈಗ ಬಹುತೇಕರು ಕಾಯ್ತಾ ಇರೋದು ರಿಪೋರ್ಟ್ ಬಂದಾಗ ಅದರಲ್ಲಿ DNA ಇತ್ತು ಅನ್ನೋದೇನಾದ್ರೂ ಪತ್ತೆ ಆದ್ರೆ, ದೇಹಗಳನ್ನ ಹೂತ್ ಹಾಕಿದ್ದೆ ಪತ್ತೆ ಆಗ್ಬಿಟ್ರೆ ಖಂಡಿತ ಅದು ಅತಿ ದೊಡ್ಡ ಮೇಜರ್ ಸಾಕ್ಷಿ ಆಗ್ಬಿಡುತ್ತೆ ಅನಾಮಿಕ ಮಾಡ್ತಾ ಇರುವಂತಹ ಆರೋಪಕ್ಕೆ ಸಂಬಂಧಪಟ್ಟಂತೆ. ಹಾಗಾಗಿ ಆ ರಿಪೋರ್ಟೇ ನಿರ್ಣಾಯಕ. ಕಾರ್ಯಾಚರಣೆ ಮುಂದುವರಿಸಬೇಕಾ, ಮತ್ತೆ ಆತ ಜಾಗದಲ್ಲಿ ಎಲ್ಲೆಲ್ಲಿ ಜಾಗ ತೋರಿಸ್ತಾನಲ್ಲ ಅಲ್ಲೆಲ್ಲ ಉತ್ಖನನ ಮಾಡ್ಬೇಕಾ, ಇದೆಲ್ಲವನ್ನ ನಿರ್ಧಾರ ಮಾಡೋದಕ್ಕೂ ಕೂಡ ಆ ರಿಪೋರ್ಟ್ ಬಹಳ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಅಂತ ಪರಮೇಶ್ವರ್ ಅವರೇ ಹೇಳಿದ್ರು. ಅಲ್ಲಿ ತನಕ SIT ಅಧಿಕಾರಿಗಳು ಕಾಯ್ತಾರೆ, ಉತ್ಖನನ ಮಾಡೋದಿಲ್ಲ ಅಂತ. ಹಾಗಾಗಿ if suppose ಅಲ್ಲಿ ಯಾವುದೇ ದೇಹಗಳನ್ನ ಹೂತು ಹಾಕಿಲ್ಲ ಅಂದ್ರೂ ಕೂಡ ಅದು ರಿಪೋರ್ಟ್ ಅಲ್ಲಿ ಬಂದ್ಬಿಡುತ್ತೆ ಅಂತ. ಇಲ್ಲಿ ಯಾವತ್ತೂ ಯಾವುದೇ ರೀತಿಯ ದೇಹಗಳನ್ನ ಹೂತಾಕಿಲ್ಲ, ಅದಕ್ಕೆ ಬೇಕಾಗಿರುವಂತಹ DNA ಕೂಡ ಈ ಮಣ್ಣಿನ ಸ್ಯಾಂಪಲ್ಸ್ ಅಲ್ಲಿ ಪತ್ತೆ ಆಗಿಲ್ಲ ಅನ್ನುವಂಥ ರಿಪೋರ್ಟ್ ಬಂದ್ರೆ ಅಲ್ಲಿಗೆ ಅನಾಮಿಕ ಮಾಡಿರುವಂತಹ ಆರೋಪಗಳು ಸುಳ್ಳ, ಆತ ಯಾಕೆ ಈ ರೀತಿ ಆರೋಪಗಳನ್ನ ಮಾಡ್ದ, ಸೊ ಆತನ ಹಿಂದೆ ಇದ್ದಿದ್ ಯಾರು, ಯಾವ ಕಾರಣಕ್ಕೆ ಇವರೆಲ್ಲ ಮುನ್ನೆಲೆಗೆ ಬಂದ್ರು, ಈ ಆಯಾಮದಲ್ಲಿ ತನಿಖೆ ಮತ್ತೊಂದು ಹಂತದಲ್ಲಿ ಮುಂದುವರಿಯುತ್ತೆ. ನಿಮ್ಗೆಲ್ಲ ಗೊತ್ತು ಆಲ್ರೆಡಿ ಈ ತನಿಖೆ ಮುಂದುವರೆದಂತ ಸಂದರ್ಭದಲ್ಲಿ ಆತನನ್ನ ಬ್ರೈನ್ ಮ್ಯಾಪಿಂಗ್ ಮಾಡೋದು, ನಾರ್ಕೋಟಿಕ್ಸ್ ಟೆಸ್ಟ್ಗೆಲ್ಲ ಒಳಪಡಿಸಬೇಕು ಅನ್ನೋ ರೀತಿಯಲ್ಲೆಲ್ಲ ಆಗ್ರಹ ಇದೆ. ಸೊ ಆ ರೀತಿಯಲ್ಲೂ SIT ಅಧಿಕಾರಿಗಳು ಕ್ರಮಕ್ಕೆ ಮುಂದಾದ್ರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ.
ಪ್ರಮುಖವಾಗಿ ಈಗ FSL ನ ರಿಪೋರ್ಟ್ ಬಹಳ ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಪ್ರಮುಖವಾಗಿ ಮೂಳೆಗಳಿಗೆ ಸಂಬಂಧಪಟ್ಟಂತೆ, ಮಣ್ಣಿಗೆ ಸಂಬಂಧಪಟ್ಟಂತೆ. ಹಾಗಾಗಿ ಆ ರಿಪೋರ್ಟ್ ಬರಬೇಕು ಅಂದ್ರೆ ಇನ್ನಷ್ಟು ದಿನಗಳ ಕಾಲ, ಅಟ್ಲೀಸ್ಟ್ ಒಂದು ತಿಂಗಳ ಸಮಯನಾದ್ರೂ ನಾವು ಕಾಯಲೇಬೇಕು ಅಂತ. ಸೊ ಈ ಒಂದು ತಿಂಗಳ ಸಮಯದಲ್ಲಿ ಇನ್ನು ಈ ಪ್ರಕರಣದಲ್ಲಿ ಯಾವ್ಯಾವ ರೀತಿಯ ತಿರುವು ಪಡೆದುಕೊಳ್ಳುತ್ತೆ, ಏನ್ ಬೆಳವಣಿಗೆ ಆಗುತ್ತೆ ಅನ್ನೋದು $1 ಮಿಲಿಯನ್ ಪ್ರಶ್ನೆ ಅಂತೂ ಸದ್ಯಕ್ಕಾಗ್ಬಿಟ್ಟಿದೆ. ಕಾರಣ, ಈ ಪ್ರಕರಣ ರಾಜಕೀಯ ಸ್ವರೂಪ ಪಡೆದುಕೊಂಡಿದೆ, ಮತ್ತೊಂದು ಕಡೆ ಹೋರಾಟಗಾರರ ಬಂಧನ ಕೂಡ ಆಗ್ಬಿಟ್ಟಿದೆ. ಹಾಗಾಗಿ ಈ ಹೋರಾಟಗಾರರ ಬಂಧನ, ಅನಾಮಿಕನ ನಿರಂತರ ವಿಚಾರಣೆ ರಾಜಕೀಯ ಸ್ವರೂಪ ಪಡೆದುಕೊಳ್ತು. ಕೆಲವರು ಧರ್ಮಸ್ಥಳದ ಪರವಾಗಿ ನಾವಿದ್ದೀವಿ, ಅಪಪ್ರಚಾರ ಅಂತೆಲ್ಲ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಿದ್ದಾರೆ. ಬಿಜೆಪಿಯ ನಾಯಕರ ಸ್ಟ್ಯಾಂಡ್ ಅಂತೂ ಬಹಳ ಸ್ಪಷ್ಟವಾಗಿ ನೋಡೋದಕ್ಕೆ ಸಿಕ್ತು, ಧರ್ಮಸ್ಥಳ ಪರ ಅಂತ ಹೇಳ್ಬಿಟ್ರು. ಮತ್ತೊಂದು ಕಡೆ ಇಲ್ಲ, ಅಲ್ಲಿ ಸತ್ಯಾಸತ್ಯತೆ ಹೊರಗಡೆ ಬರಲೇಬೇಕು, ತನಿಖೆಯ ದಿಕ್ಕನ್ನ ತಪ್ಪಿಸುವ ಪ್ರಯತ್ನಗಳು ಆಗ್ಲೇಬಾರ್ದು, ಈ ವಿಚಾರಗಳು ಮತ್ತೊಂದ್ಸಾರಿ ಕೇಳೋದಕ್ಕೆ ಸಿಕ್ತು. ಅದಕ್ಕೆ ಪರಮೇಶ್ವರ್ ಅವರು ಕೂಡ ತಮ್ಮ ಸ್ಟ್ಯಾಂಡ್ ಅನ್ನ ತಿಳಿಸ್ಬಿಟ್ರು, ಸತ್ಯಾಸತ್ಯತೆ ಹೊರಗಡೆ ಬರೋ ತನಕ ಕೂಡ ತನಿಖೆ ಆಗೇ ಆಗುತ್ತೆ, ಅದರಲ್ಲಿ ನೋ ಕಾಂಪ್ರಮೈಸ್ ಅನ್ನುವಂಥ ವರ್ಡ್ ಅನ್ನ ಕೂಡ ಅವರು ಯೂಸ್ ಮಾಡಿದ್ದನ್ನ ನೀವು ಗಮನಿಸಿದ್ರಿ. ಹಾಗಾಗಿ ಹೊಸ ಹೊಸ ದೂರುಗಳು ದಾಖಲಾಗ್ತಾ ಇದೆ, ಹೊಸ ಹೊಸ ವ್ಯಕ್ತಿಗಳ ಪರಿಚಯ ಆಗ್ತಾ ಇದೆ, ರಾಜಕೀಯ ಸ್ವರೂಪ ಪಡೆದುಕೊಳ್ತಾ ಇದೆ, ಹೊಸ ಹೊಸ ಹೆಸರುಗಳು ಆರೋಪಗಳಲ್ಲಿ ಕೇಳೋದಕ್ಕೆ ಸಿಗ್ತಾ ಇದೆ. ಹಾಗಾಗಿ ಇನ್ನು ಎಷ್ಟು ಜನ ಇದ್ರಲ್ಲಿ ಭಾಗಿಯಾಗಿದ್ದಾರೆ, ಯಾಕೆ ಈ ರೀತಿಯ ಆರೋಪ ಪ್ರತ್ಯಾರೋಪಗಳು ಈ ಕೇಸ್ಗೆ ಸಂಬಂಧಪಟ್ಟಂತೆ ಆಗ್ತಾ ಇದೆ, ಏನೇ ಆಗ್ಲಿ ಪವಿತ್ರ ನೆಲದ ಮೇಲೆ ಬಂದಿರುವಂತಹ ಈ ಆರೋಪಗಳು ನಿಜಾನ ಸುಳ್ಳ, ಅದು ತನಿಖೆಯಿಂದ ಬೆಳಕಿಗೆ ಬರೋ ತನಕ ಕೂಡ ಎಲ್ಲರೂ ತುಂಬಾ ತಾಳ್ಮೆಯಿಂದ ಕಾಯಲೇಬೇಕು. ಯಾರ ಒತ್ತಡ ಪ್ರಭಾವಕ್ಕೆ ಒಳಗಾಗದೆ SIT ಅಧಿಕಾರಿಗಳ ತನಿಖೆ ಹಾಗೇ ಸಾಗ್ಲಿ ಅನ್ನೋದಷ್ಟೇ ನಮ್ಮ ಆಶಯ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit live ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.